karnatakanews ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಕುಮಾರ್. ಇವತ್ತು ನಮ್ಮೊಟ್ಟಿಗಿದ್ದಾರೆ ಮಂಡ್ಯ ಸತ್ಯ ಎಂದೇ ಚಿರಪರಿಚಿತರಾದ ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ನಟನೆ ಮಾಡಿರುವಂಥ ಇವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಂಡ ಬನ್ನಿ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಲೋಹಿತ್ ಕುಮಾರ್ ಅವರೇ.
ಸರ್, ತಮ್ಮ ಚಿತ್ರ ಜರ್ನಿ ಅಂದರೆ ಕಿರುತೆರೆ ಮತ್ತು ಹಿರಿತೆರೆ, ಇದರಲ್ಲಿ ನೀವು ಪಾದಾರ್ಪಣೆ ಮಾಡಿದ ರೀತಿ ಹೇಗೆ, ಮತ್ತು ನೀವು ಬೆಳೆದು ಬಂದ ರೀತಿ ಮತ್ತು ನಿಮ್ಮ ಪರಿಚಯ ಯಾವುದು ಒಂದು ಮಾಡಿಕೊಡಿ ಸರ್ ಸ್ವಲ್ಪ.
ಸರ್, ನಾನು ಮಂಡ್ಯದಲ್ಲೇ 50 ವರ್ಷದಿಂದ ಇದ್ದೀನಿ. ನಾನು ಹುಟ್ಟಿದ್ದೆಲ್ಲ ಮಂಡ್ಯದಲ್ಲೇ. ಮಂಡ್ಯದಲ್ಲೇ ಹುಟ್ಟಿದ ಮೇಲೆ ಇಲ್ಲೇ ನನ್ನ ವಿದ್ಯಾಭ್ಯಾಸ ಎಲ್ಲನೂ ನ್ಯೂ ಮಿಡ್ಲ್ ಸ್ಕೂಲು ಇಲ್ಲೆಲ್ಲ ಆಯಿತು. ನಂತರ ನಾನು PES ಕಾಲೇಜ್ಗೆ PUCಗೆ ಸೇರಿಕೊಂಡೆ.
ಓಕೆ.
ಆ PUCಯಿಂದ ನಾನು BCom ತನಕನೂ ಅಲ್ಲೇ ಮುಗಿಸಿದೆ. ಆಗ PUC ಸೇರಿದಾಗ ನನಗೆ ಈ ಕಲೆಯ ಬಗ್ಗೆ ಆಸಕ್ತಿ ಇತ್ತು.
ಹ್ಞೂ
ಹಾಗೇನು ಮಾಡಿದೆ, ಈ ನಮ್ಮ ಗೆಳೆಯರ ಬಳಗ ಅಂತಿದೆ, ಈಗಲೂ ಇದೆ.
ಹ್ಞೂ
ಗೆಳೆಯರ ಬಳಗದಲ್ಲಿ ನಮ್ಮ ಜಯಪ್ರಕಾಶ್ ಗೌಡರು, ಲೈಬ್ರರಿ ಶಿವರಾಮ್ ಅವರು, ಮೋಹನ್ ರಾಜ್ ಅವರು, ರಾಮಕೃಷ್ಣ ಅವರೆಲ್ಲ ಒಳ್ಳೆ ಉತ್ತಮ ಕಲಾವಿದರುಗಳು. ಅವ್ರುಗಳೆಲ್ಲ ಮಾಡ್ತಿದ್ರು ನಾಟಕಗಳನ್ನ. ಅವಾಗ ಮಂಡ್ಯ ರಮೇಶು ನಾವೆಲ್ಲ ಹೊಸಬ್ರು ಅವಾಗ. ಆಗ ಸರಿ, ನಾನೇನು ಮಾಡಿದೆ, ಹೋಗಿ ಕೇಳ್ಕೊಂಡೆ, ಸರ್ ನಾನು ಒಂದು ನಾಟಕದಲ್ಲಿ ಏನೋ ಒಂದು ಪಾತ್ರ ಮಾಡ್ಬೋದು ಅಂದೆ. ಅವಾಗ ಏನು ಮಾಡಿದ್ರು, ಅಲ್ಲಿಂದ ನನ್ನ ಪಾದಾರ್ಪಣೆ ಮಾಡಿಕೊಂಡು ಸಣ್ಣ ಸಣ್ಣ ಕಾರ್ಯಕ್ರಮ, ಪುಟ್ಟ ಕಾರ್ಯಕ್ರಮ ಎಲ್ಲಗಳನ್ನು ಕೊಟ್ಕೊಂಡು ಆಮೇಲೆ ನಂತರ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಪಾತ್ರಗಳನ್ನ ನಮ್ಮ ಜಯಪ್ರಕಾಶ್ ಅವರು ಕೊಟ್ಟರು. ಅಲ್ಲಿಂದ ನನಗೆ ಈ ರಂಗಾಸಕ್ತಿ ಬಹಳ ಇಂಟ್ರೆಸ್ಟ್ ಬಂತು. ಹಾಗೆ ನಾಟಕಗಳು ಮಾಡ್ತಾ ಮಾಡ್ತಾ ನಮ್ಮ ಬಿ ರಾಮಮೂರ್ತಿಯವರ ಅಣ್ಣ ಸತ್ಯನಾರಾಯಣ ಅಂತೀವರು, ಅವರೊಂದು ಧಾರಾವಾಹಿ ಮಾಡ್ತಿದ್ರು ಅವಾಗ, ಮನೆಯೇ ಬೃಂದಾವನ ಅಂತ. ಆವಾಗ ಏನು ಮಾಡಿದ್ರು, ನನಗೆ ಇಲ್ಲೊಂದು ಫಂಕ್ಷನ್ ಬಂದಾಗ ನನ್ನ ನೋಡಿ ಅವ್ರೇನು ಮಾಡಿದ್ರು, ನೀವು ಧಾರಾವಾಹಿನಲ್ಲಿ ಆ್ಯಕ್ಟ್ ಮಾಡ್ತೀಯಪ್ಪ ಅಂದರು. ಮಾಡ್ತೀನಿ ಸರ್ ಅಂದೆ. ಅಲ್ಲೇ ಅವಾಗ ಏನು ಮಾಡಿದ್ರು, ಅವ್ರು ಕರ್ಕೊಂಡೋಗಿ ನನಗೆ ಧಾರಾವಾಹಿನಲ್ಲಿ ಪಾತ್ರಗಳನ್ನ ಕೊಟ್ಟರು. ಒಂದು ಪುರೋಹಿತರ ಪೂಜಾರಿ ಕೆಲಸ ಪಾತ್ರವನ್ನು ಕೊಟ್ಟರು. ಅನಂತರ ಒಳ್ಳೊಳ್ಳೆ ಹೀರೋ, ಒಂದು 25-30 ವರ್ಷದ ಕೆಳಗಡೆ ಇನ್ನೂ ಸ್ವಲ್ಪ ಹುಡುಗ ಅಲ್ವ ನಾನು, ಹಾಗಾಗಿ ಒಳ್ಳೆ ಒಳ್ಳೆ ಹೀರೋ ಪಾತ್ರ ಎಲ್ಲ ಮಾಡಿದೆ.
ಹಾಂ,
ಅನಂತರ ಸುಮಾರು ಧಾರಾವಾಹಿಗಳಾದಮೇಲೆ ಒಂದು ಸಾರಿ ನಮ್ಮ ಈ ಸಾಯಿ ಪ್ರಕಾಶ್ ಅವರು ಒಂದು ಕಡೆ ನನಗೆ ಹೇಳಿ ಕಳಿಸಿದರು, ಆ ಹುಡುಗನ್ನ ಕರಕ್ಕೆ ಹೇಳಿ ಅಂತ.
ಓಕೆ.
ನಾನೇನು ಮಾಡಿದೆ, ಅವಾಗ ಅವ್ರನ್ನ ಭೇಟಿ ಮಾಡಿದಾಗ ಅವರು ನನಗೆ ಸ್ವರ್ಣ ಸಂಸಾರ, ಕಿತ್ತೂರು ನವಲಿ, ಗೋಲ್ಮರದ ಕೃಷ್ಣ, ಆಮೇಲೆ ಅಸುರ, ಆಮೇಲೆ ಸುಮಾರು ಹಲವಾರು ಚಿತ್ರಗಳ ಸಾಯಿ ಪ್ರಕಾಶ್ ರವರು, ಬಿ ರಾಮಮೂರ್ತಿಯವರು ಹೀರೋ ಚಿತ್ರದಲ್ಲಿ ನನಗೆ ಪ್ರಭಾಕರ್ ಅವರ ಮಗ ವಿನೋದ್ ಪ್ರಭಾಕರ್ ಅವರ ಈಕ್ವಲೆಂಟ್ ಒಂದು ಪಾತ್ರನ ಕೊಟ್ಟರು ಹೀರೋ ಚಿತ್ರದಲ್ಲಿ.
ಹ್ಞೂ ಹ್ಞೂ ಚಿತ್ರದಲ್ಲಿ ಓಕೆ.
ಹಾಗೆ ನಾನು ನಾಟಕ ರಂಗದಿಂದ ಕಿರುತೆರೆಗೆ, ಕಿರುತೆರೆಯಿಂದ ಹಿರಿತೆರೆಗೆ ಹೀಗೆ ನಾನು
ಕಿರುತೆರೆಯಿಂದ ಬೆಳ್ಳಿತೆರೆಗೆ ಪಾದಾರ್ಪಣೆ ಆಯಿತು, ಬೆಳೀತಾ ಹೋಯಿತು, ಮತ್ತು ನಿಮ್ಮ ಒಡನಾಟ ಬೆಳೆದು ವಿಸ್ತಾರ ಆಯ್ತಾ ಹೋಯಿತು.
ಆಗ್ತಾ ಬಂತು ಸರ್. ಈಗಲೂ ಅಷ್ಟೇ, ಮೊನ್ನೆನೂ ಈಗ ನಿನ್ನೆ ದಿವಸ ನಾನೇನು ಮಾಡಿದೆ, ಇಲ್ಲಿ ಮಂಡ್ಯದ ಪ್ರತಿಭೆನೇ ಮಂಡ್ಯ ನಾಗರಾಜು ಅವರು ಈಗ ಒಂದು ಕಾಡಿನ ದಾರಿ ಅಂತ ಒಂದು, ಅವರು ಮಂಡ್ಯ ನಾಗರಾಜು ಒಂದು 15-20 ಸಿನಿಮಾ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಸಿನಿಮಾಗಳಲ್ಲಿ ಒಂದು 15 ಸಿನಿಮಾಗಳಲ್ಲಿ ನಾನು ಎಲ್ಲ ಬರೀ ಹಾಸ್ಯ ಪಾತ್ರಗಳನ್ನೇ ಮಾಡ್ಕೊಂಬಂದಿದ್ದೀನಿ, ಗೌಡನ ಪಾತ್ರ ಮಾಡ್ತಿದ್ದಾರೆ. ಮೊನ್ನೆನೂ ಅಷ್ಟೇ ಒಂದು ಕಾಡಿನ ದಾರಿ ಅಂತ ಒಂದು ಚಲನಚಿತ್ರ ಮಾಡಿದ್ರು, ಅದರಲ್ಲಿ ಈಗ ನಡೀತಾ ಇದೆ.
ಈಗ ಪ್ರಚಲಿತ ನಡೀತಾ ಇರೋಂಥ ಚಿತ್ರ. ಓಕೆ. ಹ್ಞೂ ಪಾತ್ರ ಮುಗಿಸ್.
ನಿನ್ನೆ ಪಾತ್ರ ಮುಗಿಸ್ಕೊಂಡೆ. ಈ ಬಹು ಬಿರಿಯಾನಿ ಅಂತ ಜೈರಾಮ್ ಅಂತ ನಾಗಮಂಗಲದವ್ರ ಕಲಾವಿದ, ಹಾಸ್ಯ ಕಲಾವಿದ, ಅವರು ನಾನು ಇಬ್ಬರು ಸೇರಿಕೊಂಡು ಇಡೀ ಚಿತ್ರದಲ್ಲಿ ಒಂದು ಹಾಸ್ಯ ಪ್ರಸಂಗಗಳನ್ನ ನಾನು ಪಾತ್ರ ಮಾಡ್ಕೊಂಡು ಬಂದೆ ಸರ್.
ಹೌದು, ಗೊತ್ತು. ಹ್ಞೂ ಹ್ಞೂ ಜುಗಲ್ ಬಂದಿಲ್ಲ, ಒಳ್ಳೆ ಆಸೆ ಮಾಡಿದ್ದೀರ ಹಾಗಾದ್ರೆ.
ಮಾಡ್ಕೊಂಡು ಬಂದೆ ಸರ್.
ನೆಕ್ಸ್ಟ್ ರೆಡಿ ಇದ್ದೀರಾ ಮಂಡ್ಯ ಹಾಗೆ ಹಾಗೆ ನಿಮ್ಮ ಈ ಚಿತ್ರರಂಗದ ಒಲವು, ಹಾಗೆ ನಿಮ್ಮ ಕಲೆಯ ಒಲವು, ನಿಮ್ಮ ಕುಟುಂಬದಲ್ಲಿ, ಕುಟುಂಬದ ಪರಿಸರ ಇದಕ್ಕೆ ಪ್ರಭಾವ ಬೀರ್ತಾ, ಯಾವ ರೀತಿ ಇದರ ಪ್ರಭಾವ ನಿಮ್ಗೆ ಒಳಪಡ್ತು ಅಂತ?
ಹೌದು ಸರ್, ಹೌದು ಸರ್, ಹೌದು ಸರ್. ಕುಟುಂಬದಲ್ಲಿ ಅಂದರೆ ನನ್ನ ಚಿತ್ರರಂಗದಲ್ಲಿ ಕೆ.ಎಸ್. ಅಶ್ವತ್ಥರಾವ್ ಅಂತ ಕೇಳಿರ್ಬೋದು ನೀವು.
ಹೌದು, ಹಿರಿಯ ನಟರು ಯಾರು ಕೇಳಿಲ್ಲ ಸರ್.
ಅವರು ನಮ್ಮ ಚಿಕ್ಕ ತಾತ.
ಹಾಂ,
ಚಿಕ್ಕ ತಾತ ಅಂದರೆ ಹೇಗೆ ಅಂತಂದರೆ, ಅಶ್ವಥ್ ಅವ್ರ ಅಣ್ಣ ನಾಗರಾಜ್ ಅಂತ ಇದ್ದರು. ಅವರು ಕರಗನಹಳ್ಳಿ ಅಂದರೆ ಹಾಸನ ಜಿಲ್ಲೆಯವರು, ಕರಗನಹಳ್ಳಿ ಅವರ ಊರು.
ಮೂಲ.
ಆಗ ಏನು ಮಾಡೋದು, ಈಗೇನಿದೆ ಮೊನ್ನೆ ಮೊನ್ನೆ ಬಂದೋಯ್ತಂತಲ್ಲ ಕರೋನಾ, ಆ ಕೊರೋನಾ ಬದಲು ಆಗಿನ ಕಾಲದಲ್ಲಿ ಪ್ಲೇಗು ಕಾಲ್ರಾ ಅಂತ ಬರ್ತಿತ್ತಲ್ಲ, ಅಂಥ ಸಮಯದಲ್ಲಿ ಅಶ್ವತ್ಥರವ್ರ ಅಣ್ಣ ಕಾಲ್ರಾ ಬಂದು ಎಕ್ಸ್ಪೈರ್ಡ್ ಆಗಿಬಿಟ್ರು.
ಹ್ಮ್.
ಆಗೇನು ಮಾಡಿದ್ದಾರೆ, ಅವ್ರ ಅಣ್ಣನಿಗೆ ಎರಡು ಹೆಣ್ಮಕ್ಳು, ಎರಡು ಹೆಣ್ಮಕ್ಳು ಇದ್ರಲ್ವ, ಇವ್ರಿಗೆ ಅಶ್ವಥ್ ಅವ್ರಿಗೆ ಆಗಿನ್ನೂ ಮದುವೆ ಆಗಿರಲಿಲ್ಲ. ಅವ್ರೇನು ಮಾಡಿದ್ರು, ಅಶ್ವತ್ಥರವರು ಆ ಎರಡು ಮಕ್ಕಳನ್ನ, ಅಣ್ಣನ ಮಕ್ಕಳನ್ನ ಕರ್ಕೊಂಡು ಬಂದು ಸಾಕಿ ಸಲಹಿ ಮದುವೆ ಮಾಡಿ ಅವರು ಮಂಡ್ಯಕ್ಕೆ ಒಂದು ಹುಡುಗಿನ ಕೊಟ್ಟರು. ಅಂದರೆ ಅವರೇ ನಮ್ಮ ತಾಯಿ, ಅಶ್ವತ್ಥರವರ ಅಣ್ಣನ ಮಗಳು.
ನಿಮ್ಮ ತಾಯಿಯವರು ಅಣ್ಣನ ಮಗಳು. ಓಕೆ.
ಸೊ ಹಾಗಾಗಿ ಅಶ್ವತ್ಥರವರು ಎಲ್ಲೂ ನಮಗೆ ಅಣ್ಣನ ಮಕ್ಕಳು ಅಂತ ಒಂಚೂರು ಭೇದ ಭಾವನೆ ಮಾಡಿ ತೋರಿಸಿಲ್ಲ. ನಾವು ಅಷ್ಟೇ ತಾತ ತಾತ ಅಂದ್ಕೊಂಡೆ ಅವ್ರ ಮನೇಲಿ ಬೆಳೆದಿದ್ದೀವಿ. ನಮ್ಗೆ ಆ ಪ್ರೀತಿ ವಾತ್ಸಲ್ಯನೆಲ್ಲ ತುಂಬಿದ್ದಾರೆ. ಅದ್ರ ಜೊತೆಗೆ ಈಗ ಅಶ್ವತ್ಥರವರು ಕಾಲಾನಂತರನೂ ಮುಂಚೆನಿಂದನೂ ನಮ್ಮ ಮಾವ ಶಂಕರ್ ಅಶ್ವತ್ಥರವರು ಅವರು ಆ ಸ್ಥಾನ ತುಂಬಿ ಈಗಲೂ ನಮಗೆ ಒಳ್ಳೆ ಪ್ರೀತಿ ವಿಶ್ವಾಸ, ನಿಮ್ಮ ಹೋಗೋದು ಬರೋದು ಎಲ್ಲನೂ ಪ್ರೋತ್ಸಾಹ ನನ್ಮೆ ಅವರು ಮಾವನ ಬದಲು ತಾತನ ಸ್ಥಾನ ತುಂಬಿದೆ, ಅವ್ರು ತುಂಬಿದ್ದಾರೆ ಸರ್, ತುಂಬ್ತಾ ಇದ್ದಾರೆ, ತುಂಬಿದ್ದಾರೆ ಸರ್.
ಹ್ಮ್. ಪ್ರೋತ್ಸಾಹ ಎಲ್ಲ ಕೊಡ್ತಾ ಇದ್ದಾರೆ. ಓಕೆ ಓಕೆ. ತುಂಬ್ತಾ ಇದ್ದಾರೆ ಈಗ, ತುಂಬಿದ್ದಾರೆ, ತುಂಬಿದ್ದಾರೆ.
ಹಾಗಾಗಿ ನಮ್ಮ
ಹಾಗೇನೆ ನಿಮಗೆ ಹಾಗಿದ್ರೆ ರಕ್ತದಲ್ಲೇ ಬಂದ್ಬಿಟ್ಟಿದೆ ಕಲೆ ಅನ್ನೋದು.
ಹಾಗೇನಿಲ್ಲ ಹೇಳಿ ಸರ್. ಹ್ಞೂ,
ಹಾಗೆ ಈಗ ಈ ಕಲೆ ಅಭಿನಯಿಸ್ತಾ ಇದ್ದೀರಿ, ಹಲವಾರು ಚಿತ್ರರಂಗದಲ್ಲಿ ಅಭಿನಯಿಸಿದ್ದೀರಿ, ಮೇರು ನಟರುಗಳ ಜೊತೆ ಅಭಿನಯಿಸಿದ್ದೀರಿ.
ಹೌದು ಹೌದು
ಅದರ ಅನುಭವ ಯಾವ ರೀತಿ ಇತ್ತು ನಿಮಗೆ? ಅವರ ಒಡನಾಟ ಯಾವ ರೀತಿ ಇತ್ತು?
ಸರ್. ನಾನು ಚಿತ್ರರಂಗದಲ್ಲಿ ಪೋಷಕ ಕಲಾವಿದರ ಸಂಘ ಅಂತ ಇದೆ.
ಹೌದು.
ಆ ಪೋಷಕ ಕಲಾವಿದರ ಸಂಘ ಅಂದರೆ ಹೀರೋ ಹೀರೋಯಿನ್ ಇಬ್ಬರು ಬಿಟ್ಟರೆ ಎಲ್ಲರೂ ಪೋಷಕ ಕಲಾವಿದರ ಸಂಘದ ಪೋಷಕ ನಟರೇ.
ಹ್ಮ್. ಪೋಷಕ ನಟರು. ಹೌದು ಹೌದು ಹೌದು.
ಅವರ ಒಡನಾಟ ತುಂಬ ಚೆನ್ನಾಗಿದೆ.
ಹ್ಮ್
ಸಂಘದಲ್ಲಿ ನಾನು ಒಬ್ಬ ಮೆಂಬರ್ ಆಗಿ ಅವರುಗಳು ಯಾವ್ಯಾವ ಚಿತ್ರ ತೆಗೆದ್ರು ಅದ್ರಲ್ಲಿ ನನಗೊಂದು ಸಣ್ಣ ಪಾತ್ರಗಳನ್ನ ಕೊಟ್ಟೇ ಕೊಡ್ತಾರೆ.
ಹ್ಮ್. ಅಭಿನಯಿಸೋಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ನಮ್ಮ ಆಡುಗೋಡಿ ಶ್ರೀನಿವಾಸ್ ಅಂತ ಒಬ್ಬ ಕಾರ್ಯದರ್ಶಿಯವರು ಇದ್ದಾರೆ, ಡಿಂಗ್ರಿ ನಾಗರಾಜ್ ಅವರು ನಮ್ಮ ಅಧ್ಯಕ್ಷರು.
ಓಕೆ.
ಇವರುಗಳು ಯಾವುದೇ ಪಾತ್ರ ಮಾಡಿದ್ರು ನನಗೂ ಒಂದು ಪಾತ್ರ ಇಟ್ಟಿರ್ತಾರೆ, ಯಾವುದಾದ್ರೂ ಒಂದು ಪಾತ್ರ ಕೊಟ್ಟೇ ಕೊಡ್ತಾರೆ.
ಇಟ್ಟಿರ್ತಾರೆ, ಕೊಡ್ತಾರೆ. ಓಕೆ.
ಹಾಗಾಗಿ ನಮ್ಮ ಪೋಷಕ ಕಲಾವಿದರ ಸಂಘನೂ ಅಷ್ಟೇ ನನಗೂ ಸಪೋರ್ಟ್ ಮಾಡ್ತಾಯಿದೆ ಸರ್.
ಒಟ್ಟು ತಾವು ಇಲ್ಲಿವರೆಗೆ ಎಷ್ಟು ಧಾರಾವಾಹಿಗಳು ಮತ್ತು ಚಿತ್ರದಲ್ಲಿ ಅಭಿನಯಿಸಿದ್ದೀರಿ?
ಸರ್, ನಾನು ಇದುವರೆಗೂ ಒಟ್ಟು ಧಾರಾವಾಹಿಗಳು ಬಂದು 88 ಧಾರಾವಾಹಿಗಳನ್ನ ಮಾಡಿದ್ದೀನಿ.
ಹ್ಮ್.
ಈ 42 ಚಿತ್ರಗಳನ್ನ ಮಾಡಿದ್ದೀನಿ ನಾನು. ಅಂದರೆ ಸಣ್ಣ ಸಣ್ಣ ಪಾತ್ರಗಳಿಂದ ಈಗ ಒಳ್ಳೊಳ್ಳೆ ಮೇಜರ್ ಕ್ಯಾರೆಕ್ಟರ್ಗಳ ತನಕ ಮಾಡ್ತಾಯಿದ್ದೀನಿ.
ಕ್ಯಾರೆಕ್ಟರ್ವರೆಗೂ.
ಅನಂತರ ನನಗೆ ಇದೇ ಥರ ಪ್ರೋತ್ಸಾಹ ಹಾಕಿ ಮೊನ್ನೆ ಕರೋನಾ ಬಂದಾಗ ಮನೆಯಲ್ಲೇ ಕೂತ್ಕೊಳ್ಳೋಂಥ ಸಂದರ್ಭ ಬಂತು.
ಹೌದು, ಎಲ್ಲೂ ಹೊರಗಡೆ ಹೋಗಕ್ಕೆ ಆಗ್ತಿರ್ಲಿಲ್ಲ ಆಗ.
ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಆವಾಗ ಏನು ಮಾಡಿದೆ, ಈ ಹುಚ್ಚಿರುತ್ತಲ್ಲಪ್ಪ, ಸುಮ್ಮನೆ ಕೂತ್ಕೊಂಡಿರೋ ಬದಲು ನನ್ನ ಸ್ನೇಹಿತ ಜನಾರ್ದನ್ ಕೊಂಡ್ಲಿ ಅಂತೀರ, ಅವರು ಹೈಸ್ಕೂಲ್ ಮಾಸ್ಟ್ರವರು, ಅವನು ನಾನು ಬಹಳ ಆತ್ಮೀಯ.
ಹೌದು ಹೌದು. ಹ್ಮ್. ಓಕೆ.
ಅವಾಗ ಏನು ಮಾಡಿದ್ವಿ, ಎಲ್ಲೋ ಸುಮ್ಮನೆ ಕೂತ್ಕೊಂಡಿರೋ ಬದಲು ಅಂತೇಳಿ ಒಂದು ಕತೆ ಮಾಡಿ, ಸಣ್ಣ ಸಣ್ಣದು ಕರೋನಾ ಬಗ್ಗೆನೇ ಒಂದು ಕತೆ ಮಾಡಿದ್ವಿ.
ಹ್ಮ್.
ಕತೆ ಮಾಡಿ ಏನು ಮಾಡಿದ್ವಿ, ಸ್ಟಾರ್ಟಿಂಗ್ ನಾವೇನು ಮಾಡಿದ್ವಿ, ಈ ಮೊಬೈಲಲ್ಲಿ ನಾವು ಒಂದು ಕಿರುಚಿತ್ರ 10 ನಿಮಿಷದ ಮಾಡಬೇಕು, ಶಾರ್ಟ್ ಮೊಬೈಲಲ್ಲೇ ಶಾರ್ಟ್ film ಮಾಡಿ ಅದನ್ನು ನಾವು ಯೂಟ್ಯೂಬಲ್ಲಿ ಬಿಟ್ವಿ.
ಶಾರ್ಟ್ film ಮಾಡಿದ್ದೀರಿ ಮೊಬೈಲಲ್ಲೇ? ಹಾಂ. ಓಕೆ. ಬಿಟ್ರಿ.
ಆಮೇಲೆ ಏನು ಮಾಡಿದ್ವಿ, ಒಂದು 3-4 ಚಿತ್ರಗಳನ್ನ ಮಾತ್ರ ನಾವು ಮೊಬೈಲಲ್ಲಿ ಮಾಡಿದ್ವಿ. ಯಾಕೆ ಅಂದರೆ ಭಯ ನಮಗೆ. ನಂದೇ ನಾನು ಒಬ್ಬ ಕ್ಯಾಮ್ರಾಮ್ಯಾನ್ ಆಗಿ ನನ್ನ ಹತ್ರ ಕ್ಯಾಮ್ರಾ ಇದೆ. ಆ ಕ್ಯಾಮ್ರಾ ಇಟ್ಟಾಗ ಕರೋನಾ ಟೈಮಲ್ಲಿ ಜನ ಯಾರಾದರೂ ನೋಡಿ ಸಾರ್ ಇವ್ರು ಏನೋ ಮಾಡ್ತೀರ ಅಂತಂದರೆ ಪೊಲೀಸ್ನವ್ರು ಎತ್ತಾಕೊಂಡೋಗ್ಬಿಟ್ರೆ ಆ ಟೈಮಲ್ಲಿ ನಾವು ಅದಕ್ಕೋಸ್ಕರ ಅಲಿಬೇಕಲ್ಲ. ಆ ಬೈಕ್ ಏನು ಮಾಡಿದ್ವಿ, ಮೊಬೈಲಲ್ಲೇ ನಾವು 3-4 ಮಾಡಿದ್ವಿ, ಮೊಬೈಲಲ್ಲೇ ಮಾಡಿದ್ವಿ.
ಅಲಿಬೇಕಾಗ್ತದೆ ಅಂತ. ಪ್ರಾರಂಭದಲ್ಲಿ ಮೊಬೈಲಲ್ಲೇ ಚಿತ್ರೀಕರಣ ಮಾಡ್ತೀರಿ, ಅನಂತರ
ಅನಂತರ ನಾವೇನು ಮಾಡಿದ್ವಿ, ನನ್ನ 4K ಕ್ಯಾಮ್ರಾದಲ್ಲೇ ಮಾಡಿ ಇದುವರೆಗೂ ನಾವು 20 ಕಿರುಚಿತ್ರಗಳನ್ನ ಮಾಡಿದ್ವಿ.
ಬಿಡುಗಡೆ ಮಾಡಿದ್ರಿ.
ಇನ್ನು 5 ಕಿರುಚಿತ್ರಗಳನ್ನ ಮಾಡಿ ನಾವು ಒಂದು ಮಂಡ್ಯದಲ್ಲೇ ಒಂದು ಕಲಾ ಒಂದು ಫಂಕ್ಷನ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಸಾಯಿ ನಮ್ಮ ಅಂದರೆ 25 ಯಾರು ಒಂದೇ ಬ್ಯಾನರಲ್ಲಿ ಯಾರು ಮಾಡಿ ಸರ್, ನಮ್ಮದು JK and CK ಅಂತ ಒಂದು banner.
ಬೆಳ್ಳಿ ಸಂಭ್ರಮದ ಕಾರ್ಯಕ್ರಮ. 20 ಚಿತ್ರ ಮಾಡಿ, ಕಿರುಚಿತ್ರ ಮಾಡಿ ಒಂದೇ ಬ್ಯಾನರ್ನಲ್ಲಿ. ಯಾವ ಬ್ಯಾನರ್ ಸರ್ ಅದು? JK and CK. Okay.
JK ಅಂದರೆ ಜನಾರ್ದನ್ ಕೊಂಡ್ಲಿ, CK ಅಂದರೆ ನಮಗೆ ಸ್ವಲ್ಪ ಹಣ ಸಹಾಯನ ಮಾಡಿದಂಥ
ನಿರ್ಮಾಣಕ್ಕೆ ಸಹಕಾರ ನೀಡಿದಂಥವ್ರು.
ಚಲುವರಾಜ್ ಕೋಲೂರು ಅಂತ.
ಓಕೆ
ಆಮೇಲೆ ಇನ್ನೊಂದು ವಿಶೇಷ ಏನಂದರೆ ನಮ್ಮ ಧಾರಾವಾಹಿ 20 ಧಾರಾವಾಹಿಗಳಲ್ಲಿ ನಾವು ಯಾರ ಹತ್ರನೂ 1 ರೂಪಾಯಿ ಒಬ್ಬರ ಹತ್ರನೂ ನಾವು ಕೇಳಿಲ್ಲ, ತೊಗೊಂಡಿಲ್ಲ ಯಾರನ್ನೂ.
ಓಕೆ,
ಅಂದರೆ ಸ್ಥಳೀಯ ಪ್ರತಿಭೆಗಳನ್ನೇ ಹಾಕ್ಕೊಂಡು ನಾವು ಪಾತ್ರಗಳನ್ನ ಮಾಡ್ತಿದ್ದೀವಿ ಹೊರತು, ಊಟ ತಿಂಡಿ ಕೊಟ್ಕೊಂಡೇ ಹೊರತು, ಬಟ್ ಯಾರಿಗೂ ನಾವು ಗೌರವಧನ, ಯಾಕೆಂದರೆ ಹೊರಗಡೆಯಿಂದ ಬಂದವ್ರಿಗೆ ನಾವು ಗೌರವಧನ ಕೊಡಲೇಬೇಕು, ಅದು ಕೊಟ್ಟಿದ್ದೀವಿ ಹೊರತು ನಾವು ಯಾರ ಹತ್ರ 1 ರೂಪಾಯಿ ಯಾರ್ದು, ನಾನು 25ನೇ ಫಂಕ್ಷನ್ ವೇದಿಕೆ ಮೇಲೆ ನನಗೆ ಗಂಟೆ ಕೊಟ್ಟು ಕೇಳ್ತೀನಿ, ಯಾರ ಹತ್ರ 1 ರೂಪಾಯಿ ನಾವು ಕೇಳಿಲ್ಲ.
ಮಾಡಿಸಿದ್ದೀರಿ. ಓಕೆ, ಕೊಡಬೇಕಲ್ಲ. ಹೌದು ಹೌದು. ಓಕೆ,
ಹಾಗಾಗಿ ನಾವು ಈಗ 25ನೇ ಚಿತ್ರದ ಹತ್ತತ್ರ ಹೋಗ್ತಾ ಇದ್ದೀವಿ ಸರ್, ತಯಾರಲ್ಲಿದ್ದೀವಿ ಸರ್ ನಾವು.
ಆ ತಯಾರಿಯಲ್ಲಿ ಇದ್ದೀರಿ. ಓಕೆ, ಜೊತೆಗೆ ಆ ಒಂದು 25 ಕಿರುಚಿತ್ರಗಳು ಹೇಳಿದ್ರಲ್ಲ, ತಾವು ನಿರ್ಮಾಣ ಮಾಡಿದ್ದೀರಿ, ತಾವು ನಟನೆ ಮಾಡಿದ್ದೀರಿ, ಅದರಲ್ಲಿ ಎಷ್ಟು ಸಾಮಾಜಿಕ ಪ್ರಭಾವ ಬೀರುವಂಥ ಅಥವಾ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡುವಂಥ ಚಿತ್ರಗಳು ಯಾವ ರೀತಿ ಇದೆ ಅಂತ ಹೇಳ್ಬೋದಾ?
ಹಾಂ ಹ್ಞೂ ಹೌದು ಸರ್. ನಾವು ಹೌದೌದೌದು, ನಾವು ವಯಸ್ಸಿಗೆ ತಕ್ಕನಾಗಿ ನಾವು ಪಾತ್ರಗಳು ಮಾಡಿದ್ವಿ.
ಹಾ,
ಯಾಕೆಂದರೆ ನಾವು ಬೇರೆ ನಟರನ್ನ ಕರೆಸಿದ್ರೆ ಅವ್ರಿಗೆ ದುಡ್ಡು ಕೊಡಬೇಕು.
ಹೌದು.
ಅದರಿಂದ ನಮ್ಮ ಜನಾರ್ದನ್ ಕೊಂಡ್ಲಿ ಏನು ಮಾಡೋರು, ನನ್ನೇ ಹೀರೋ ಮಾಡೋರು. ಹೀರೋ ಮೀನ್ಸು ಕಥೆನೇ ಹೀರೋ.
ಕತೆ ಹೀರೋ, ಮುಖ್ಯ ಪಾತ್ರಧಾರಿ ಅಂತ ಹೇಳ್ಬೋದು.
ಈಗಿನ ನಾನು ಮುಖ್ಯ ಪಾತ್ರ ನಾನೇ ಮಾಡ್ತಿದ್ದೆ.
ಮುಖ್ಯ ಪಾತ್ರಧಾರಿ. ಓಕೆ.
ಯಾಕೆಂತಂದರೆ ನಾವು ಬೇರೆಯವ್ರನ್ನ ಕರ್ಸೋಕ್ಕೆ ಹಣ ಕೊಡಬೇಕು, ಮತ್ತು ಸಮಾಜಕ್ಕೊಂದು ಮೆಸೇಜ್ ಇರಬೇಕು. ಈ ಪ್ರೀತಿ ಪ್ರೇಮ ಮರ ಸೊತ್ತು ಆ ಥರದ್ದೆಲ್ಲ ಒಂದು ಸಮಾಜಕ್ಕೊಂದು ಒಂದು ಮೆಸೇಜ್ ಇರುವಂಥದ್ದು ಒಂದು.
ಸಂದೇಶ ಕೊಡುವಂಥ ಚಿತ್ರಗಳನ್ನ ಮಾಡಿದ್ದೀರಿ.
ನಮ್ಮ ಅದಕ್ಕೆ ಸಪೋರ್ಟಾಗಿ GV Nagaraj ಅವರು, ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಹಲವಾರು ಜನ ನಮಗೆ ಸಹಾಯ ಮಾಡಿದ್ದಾರೆ ಸರ್.
ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿದ್ದಾರಲ್ಲ.
ಒಬ್ಬರು ಇಬ್ಬರದಲ್ಲ ಸಹಾಯ ಮಾಡಿದ್ದಾರೆ. ಸಹಾಯ ಅಂದರೆ ತನುಮನ ಮಾಡಿದ್ದಾರೆ, ಧನ ನಾವು ಯಾವತ್ತೂ ಕೇಳಿಲ್ಲ, ನಾವು ಕೇಳೋದು ಇಲ್ಲ, ಕೇಳೂ ಇಲ್ಲ.
ಕೇಳಿಲ್ಲ.
ಹಾಗಾಗಿ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಒಳ್ಳೆ ಸರ್. ತಮಗೆ ಸಿಕ್ಕಿರುವಂಥ ಪ್ರಶಸ್ತಿಗಳು ಇಲ್ಲಿವರೆಗೆ ಯಾವ ಪ್ರಶಸ್ತಿಗಳು ಸಿಕ್ಕಿದ್ದಾವೆ?
ಸರ್, ನನಗೆ ಹಲವಾರು ಒಂದು 30-40 ಪ್ರಶಸ್ತಿಗಳು ಬಂದಿದೆ, ಸುಮಾರು ಬಂದಿದೆ. ನನಗೆ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮಂಡ್ಯ ಜಿಲ್ಲೆಯಿಂದ ಬಂದಿದೆ.
ಓ ಸೂಪರ್.
ಹಾಗೆ ನಮ್ಮ ಬೇಕರಿ ರಮೇಶ್ವರವ್ರದ್ದು ಕದಂಬ ಸೇವಾರತ್ನ ಪ್ರಶಸ್ತಿ ಬಂದಿದೆ. GV ನಾಗರವ್ರದ್ದು ಚುಟುಕು ಸಾಹಿತ್ಯ ಪ್ರಶಸ್ತಿ ಬಂದಿದೆ. ಆಮೇಲೆ ಮಕ್ಕಳ ವೇದಿಕೆ ನಮ್ಮ ಇವರು ರಾಜರತ್ನಮ್ಮಜಿಯವರು ಮಕ್ಕಳ ಸಾಹಿತ್ಯ ವೇದಿಕೆ ಪ್ರಶಸ್ತಿ. ಹಾಗೆ ಸುಮಾರು ಕಲಾವಿದರು, ಕಲಾ ಸಂಸ್ಥೆಯವರು ನನಗೆ ಹಲವಾರು ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ.
ಗೌರವಗಳನ್ನ, ಬಿರುದು ಬಾವಲಿಗಳನ್ನ ಕೊಟ್ಟಿದ್ದಾರೆ. ಓಕೆ.
ಈ ಪ್ರಶಸ್ತಿಗಳು ನನ್ನ ಭಾವನೆಗೆ, ಈ ಪ್ರಶಸ್ತಿಗಳು ಬಂದಾಗ ನಾವು ಬೀಗಬಾರ್ದು.
ಹೌದು
ಅಂದರೆ ನಿಮ್ಮ ಕೆಲಸದ ಮೇಲೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಲಿ ಅಂತ ಜವಾಬ್ದಾರಿ ಇರುತ್ತೆ ಹೊರತು ನಮ್ಗೆ ಅಲ್ಲಿಗೆ ಮುಗಿಯಲ್ಲ.
ಹೌದು.
ಆ ಜವಾಬ್ದಾರಿಯಿಂದ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಭಾವನೆ ನಂದು.
45 ಚಿತ್ರ 68 ಧಾರಾವಾಹಿ ಅಷ್ಟೆಲ್ಲ ಸತ್ಯಣ್ಣ, ಇನ್ನೂ ಹೆಚ್ಚು ಹೆಚ್ಚು ಮಾಡಿ ಅಂತ ಇವರೆಲ್ಲ ಬೇಯ್ತಾ ಇರೋದು.
ಹಾಂ, ಆಯಿತು ಸರ್, ಆಯಿತು ಸರ್, ಆಯಿತು ಸರ್, ಎಲ್ಲ ಆಶೀರ್ವಾದ ಇರಬೇಕಷ್ಟೆ.
ಹಾಗೆ ತಾವು ಇನ್ನೂ ಮುಖ್ಯವಾಗಿ ಕೇಳಬೇಕು ಅಂದ್ರೆ ನಮ್ಗೆ ಕೇಳಿರೋ ವಿಚಾರ ಏನಪ್ಪಾ ಅಂದ್ರೆ, ತಾವು ಹಾಸ್ಯ ಪಾತ್ರಗಳಲ್ಲಿ ತುಂಬಾ ಚೆನ್ನಾಗಿ ಅಭಿನಯಿಸ್ತೀರಿ ಅಂತೇಳಿ.
ಹೌದು
ನೀವು ಹಾಸ್ಯ ಪಾತ್ರಗಳು ಮತ್ತೆ ಹಾಸ್ಯ ಜುಗಲ್ಬಂದಿಗಳು ಹಲವಾರು ಕಾಮಿಡಿಯನ್ಗಳ ಜೊತೆ ಕನ್ನಡದಲ್ಲಿ ಮಾಡಿದ್ದೀರಿ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು ಹೌದು
ಯಾವ್ಯಾವ comedy ನಟರ ಜೊತೆ ತಾವು ಆಕ್ಟ್ ಮಾಡಿದ್ದೀರಿ ಮತ್ತೆ ಅದರ ಅನುಭವ ಯಾವ ರೀತಿ ನೀವು ಜನಗಳಿಗೆ ಕೊಟ್ಟಿದ್ದೀರಿ?
ಸರ್. ನಾನು ಬ್ಯಾಂಕ್ ಜನಾರ್ದನ್ ಜೊತೆ ಮಾಡಿದ್ದೀನಿ, ಡಿಂಗ್ರಿ ನಾಗರಾಜ್ ಅವರು, ಬೀರಾದಾರು, ಹಲವಾರು ನಮ್ಮ ಏನು ಕನ್ನಡ ಚಿತ್ರರಂಗದಲ್ಲಿ ಇದ್ದಾರೆ ಹಾಸ್ಯ ಕಲಾವಿದರು, ಅವ್ರದ್ದೆಲ್ಲ ಅವ್ರ ಜೊತೆಲೆಲ್ಲ ಪಾತ್ರಗಳನ್ನ ಮಾಡಿದ್ದೀನಿ ಸರ್.
ಓಕೆ. ಹಾಂ, ಹಾಸ್ಯ ಕಲಾವಿದರು ಯಾರಿದ್ದಾರೆ ಅವರೆಲ್ಲರೊಟ್ಟಿಗೂ ಮಾಡಿದ್ದೀರಿ. ಓಕೆ. ಅದಲ್ದೇ ಮಂಡ್ಯದಲ್ಲಿ ಇನ್ನೊಂದು ಫೇಮಸ್ ನೀವು ಏನಂದ್ರೆ ವೇದಿಕೆ ಕಾರ್ಯಕ್ರಮ ಕೊಡೋದ್ರಲ್ಲಿ ಇಡೀ ರಾಜ್ಯಾದ್ಯಂತ ಹಲವಾರು ವೇದಿಕೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀರಿ, ನೂರಾರು ಸಂಖ್ಯೆಯಲ್ಲಿ ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ ಅಂತೇಳಿ ನಮಗೆ ಗೊತ್ತಿದೆ.
ಏನು ಸರ್? ಹೌದು ಸರ್, ಹೌದು ಸರ್, ಹೌದು
ಅದ್ರ ಬಗ್ಗೆ ವಿಚಾರ ತಿಳಿದಿದ್ದೀವಿ ನಾವು. ಯಾವ ರೀತಿ ಕಾರ್ಯಕ್ರಮಗಳನ್ನ ಕೊಡ್ತೀರಿ ತಾವು, ಯಾವ ತರ ಜನಗಳನ್ನ ತಲುಪ್ತಾ ಇದ್ದೀರಿ ಈ ಮುಖಾಂತರ?
ಸರ್. ನಮ್ಮದು ಒಂದು ಹಾಸ್ಯ ಲಾಸ್ಯ ಅಂತ ಒಂದು ತಂಡ ಮಾಡ್ಕೊಂಡಿದ್ದೀವಿ.
ತಂಡ ಮಾಡಿದ್ದೀರಿ. ಓಕೆ.
ತಂಡದಲ್ಲೇ ನಾವಿಬ್ಬರೇ, ನಾನು ಮತ್ತು ಜನಾರ್ದನ್ ಕೊಂಡ್ಲಿ.
ಹ್ಮ್ ಹ್ಮ್
ಇನ್ಯಾರು ಪ್ರತಿಭೆ ಬೇಕು ಅಂದರೆ ಉಪಯೋಗಿಸ್ಕೊಳ್ತೀವಿ, ಇಲ್ಲಾಂದ್ರೆ ನಾವಿಬ್ಬರೇ ಹೋಗ್ತೀವಿ.
ಹ್ಮ್ ಇಬ್ರೆ.
ನಾವಿಬ್ಬರೇ ಸೇರಿಕೊಂಡು 2 ಗಂಟೆಗಳ ಕಾಲ ನಾವು ಕಾರ್ಯಕ್ರಮ ಕೊಡ್ತೀವಿ, ಹಾಸ್ಯ ಕಾರ್ಯಕ್ರಮ ನಿರಂತರ.
ಓ, ನಿರಂತರ.
ಅಂದರೆ ಏನು ಈ comedy ಕಿಲಾಡಿಗಳು ಬರುತ್ತೆ, ಅದೇ ಥರನೇ ನಾವು ಪಾತ್ರಕ್ಕೆ ಒಂದೊಂದು ಸೆಕೆಂಡ್ಗೂ ಪಾತ್ರಕ್ಕೆ ಬಟ್ಟೆಗಳನ್ನ ಚೇಂಜ್ ಮಾಡ್ಕೊಂಡು ನಾವು ಆ ಸನ್ನಿವೇಶಕ್ಕೆ ತಕ್ಕನಾಗಿ ನಾವು ಪಾತ್ರನ ಅಭಿನಯಿಸ್ತೀವಿ.
ಹ್ಮ್ ಆ ಸನ್ನಿವೇಶಕ್ಕೆ ಅನುಗುಣವಾಗಿ ಪಾತ್ರಗಳನ್ನ ಅಭಿನಯಿಸೋದು. Okay okay
ಆ ಥರದಲ್ಲೇ ನಮಗೆ ಒಳ್ಳೆ ಹಾಸ್ಯ ಕಾರ್ಯಕ್ರಮಗಳನ್ನ ನಾವು ಕೊಡ್ತೀವಿ ಸರ್ ನಾವು.
ಓಕೆ.
ಅದರಲ್ಲಿ ಒಂದು ಎಷ್ಟೋ ಕಡೆ ನಾವೇನು ಮಾಡ್ತೀವಿ, ಯೋ ಕೇಳಿದ್ದೇ ಕೇಳ್ತಾರೆ ಅಂದ್ಬಿಟ್ಟು ನೋಡಿದ್ದೇ ನೋಡ್ತಾರೆ ಅಂತ ನಾವು ಬದಲಾಯಿಸಿದ್ರೂ ಕೆಲವರು ಜನ ಡಿಮ್ಯಾಂಡ್ ಮಾಡಿ ಕೇಳ್ತಾರೆ, ಏನಂದರೆ ಕುಡ್ಕನ್ ಪಾತ್ರ ಮಾಡಿ, ಕುಡ್ಕನ್ ಮಾಡಿ, ಕುಡ್ಕನ್ ಮಾಡಿ ಅಂತ.
ಹ್ಮ್ ಹ್ಮ್
ಈಗ ವೇದಿಕೆ ಮೇಲೆ ಉದಾಹರಣೆಗೆ ನನ್ನ ಸ್ನೇಹಿತ ಒಬ್ಬ ಜನಾರ್ದನ್ ಕೊಂಡಿದ್ದಾನೆ, ಅವನೇನು ಮಾಡ್ತಾನೆ, ಈಗ ಕೇಳೋಣ ಕನ್ನಡ ಹಳೆಯ ಚಿತ್ರಗೀತೆಗಳ ಕಾರ್ಯಕ್ರಮ.
ಹೌದು.
ಮೊದಲನೇದಾಗಿ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ನಾನೇನು ಮಾಡ್ತೀನಿ ಅಂದರೆ ಆ ಟೈಮಲ್ಲಿ ಒಂದು ಯಾವ್ದಾದ್ರು ಒಂದು ಹಾಸ್ಯ ತುಣುಕನ್ನು ಹೇಳಿ ನಾನೇನು ಮಾಡ್ತೀನಿ, ಒಳಗಡೆನೆ ಬಟ್ಟೆ ಹಾಕ್ಬಿಡ್ತೀನಿ, ಚಡ್ಡಿನೂ ಒಂದು ಬನೀನು ಹಾಕೊಂಡು ಆಡಿಯನ್ಸ್ ಮಧ್ಯೆಯಿಂದ ಬರ್ತೀನಿ.
ಹ್ಮ್ ಓಕೆ. ಹಾಂ,
ನಿಲ್ಸಲೇ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬರ್ಬೇಕಾ, ಸಿಗಲ್ಲ ಬಂದ್ರೆ ಎಲ್ಲ ಮಾಡ್ತೀಯಾ ಅಂದಾನೆ ಅವನು. ಅಣ್ಣ ಯಾರಣ್ಣ ಇವ್ನು ಕುಡ್ಕನ್ ಮೇಲೆ ಯಾರಾಗಲಿ ಅದೇಗ ಸಿಗಲ್ಲ ಹೋದ್ರೆ ಎಲ್ಲ ಮಾಡ್ತೀಯಾ ಅಂತೀನಿ. ಅಣ್ಣ ಇದು ಆಡೋಣ, ಯಾಕಣ್ಣ ಆರ್ಕೆಸ್ಟ್ರಾ ಅಂತ.
ಕೂರ್ಸ್ರು ಅಣ್ಣನ್ನ ಕೆಳಗಡೆಗೆ ಅಂತಾರೆ.
ಅಲ್ಲಲ್ಲ, ಅವನೇನು ಮಾಡ್ತಾನೆ, ಇದು ಆರ್ಕೆಸ್ಟ್ರಾ ಅಣ್ಣ ಯಾಕೆ ತೊಂದರೆ ಕೊಡ್ತೀಯ ಅಂದನ. ಹಳೆ ಹಾಡು ಹೇಳು ಡಾಕ್ಟರ್ ರಾಜ್ಕುಮಾರ್ಗೆ ಜೈ ಅಂತೀನಿ. ಆಗ ಆಯ್ತಣ್ಣ ಆಯ್ತಣ್ಣ ಅಂತ ಕೂಡಿಸ್ತಾನೆ.
ಹ್ಮ್
ಕೂಡಿಸ್ಬಿಟ್ಟು ಏನು ಮಾಡ್ತಾನೆ, ಮತ್ತೊಂದು ಹಾಡು ಶುರು ಮಾಡ್ತಾನೆ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನ ಒಳ್ಳೆಂದು ಅನ್ನೋದು ಶುರುವಾದಕ್ಕೆ ಮತ್ತೆ ಎದ್ಬಿಡ್ತೀನಿ.
ಹ್ಮ್
ಎದ್ಬಿಡ ಏ ನಿಲ್ಸಲ್ಲೇ ನಿಲ್ಸ, ಅನಿಸುತ್ತದೆ ಯಾಕೋ ಎಂದು ಕುಡ್ದಿರೋದು ನನಗೇನು ಅನಿಸಿಲ್ಲ, ನಿನಗೇನು ಅನಿಸ್ತಿದೆ ಅಂತ. ಅಣ್ಣ ಇದು ಆರ್ಕೆಸ್ಟ್ರಾ ಅಣ್ಣ, ಯಾಕಣ್ಣ ತಲೆ ಚಚ್ಕೊಂತಾರೆ.
ತೊಂದರೆ ಕೊಡ್ಬೇಡಿ ಕರಣ.
ಡಾಕ್ಟರ್ ವಿಷ್ಣುವರ್ಧನ್ಗೆ ಜೈ ಅಂತೀನಿ. ಆಯ್ತಣ್ಣ ಕೂತ್ಕೋ ಕೂತ್ಕೊ ಅಂದ್ಬಿಟ್ಟು ಏನು ಮಾಡ್ತಾನೆ, ನೆಕ್ಸ್ಟ್ ಏನು ಮಾಡ್ತಾನೆ, ಈಗ ಇನ್ನೊಂದು ಒಂದು ಚಿತ್ರಗೀತೆ ಕೇಳೋಣ. ಉಪೇಂದ್ರ ನಟಿಸಿರೋದು ಪ್ರೀತ್ಸೆ ಪ್ರೀತ್ಸೆ ಕಣ್ಣ ಮುಚ್ಚಿ ನನ್ನ ಪ್ರೀತ್ಸೆ ಅಂತಾರೆ. ಅವಾಗ ಈ ಕುಡುಕನ ಭಾವನೆ ಏನಂದರೆ, ಇವ್ನು ನನಗೆ ಹೇಳ್ತೀನಿ ಅಂದ್ಬಿಟ್ಟು ಏನು ಮಾಡ್ತಾನೆ, ತಿರ್ಗಾ ಎದ್ಬಿಡ್ತಾನೆ. ಅಲ್ಲಿ ಸಹ ಏನಂದರೆ ಈ ಹಳ್ಳಿಗಳ ಕಡೆ ಜನ ಎಲ್ಲ ಬಂದಿರ್ತಾರೆ ಸರ್, ಫ್ಯಾಮಿಲಿಗಳು.
ಜನ ಕ್ರೌಡ್ ಜಾಸ್ತಿ
ಸಲ ಏನಂದ್ರೆ ನನ್ನ ಮಗಳು ಎದುರುಗಡೆ ಕೂತಿ ಹೇಳಿ ಅಂತ ಪ್ರೀತಿಸೆ ಪ್ರೀತಿಸೆ ಅಂತ ಪ್ರೀತಿಸಲ್ಲ ಮಾಡ್ತಾ ಅವಳು ಅಂದ್ರೆ, ಅಣ್ಣ ದೇವ್ರನಿಗೂ ನಿನ್ನ ಮಗಳು ಯಾರು ಗೊತ್ತಿಲ್ಲ, ಅವನ ಪಾತ್ರ ಅದು, ಬೇರೆ ಯಾರು ಗೊತ್ತಿಲ್ಲ ಅಣ್ಣ, ದೇವ್ರ ನಾನು ಬಿಟ್ಬೇಡ ಅಂದ, ಬೇಡ ಹಾಡು ಅಂತೀನಿ. ಅವಾಗ ಏನು ಮಾಡಿ ಶಂಕರ್ನಾಗ್ ನಡೆಸಿ ಒಂದು ಚಿತ್ರದಿಂದ ಕೇಳೋಣ. ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ನಿನ್ನ ಬಯಕೆಯು ಏ ನಿಲ್ಸ ನಿಲ್ಸ ಹೇಳ್ದ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ಒಂದು ಕೊಟ್ರೆ ಎಣ್ಣೆ ಕೊಡು. ಅವಾಗ ಏನು ಮಾಡಿ ಜನ ಎಲ್ಲ ಗೊಲ್ಲಂದ್ರೆ, ಅಣ್ಣ ನಿನ್ಗೆ ಎಣ್ಣೆ ಅಲ್ಲಿ ತರಲ್ಲ ಅಣ್ಣ, ಯಾಕಣ್ಣ ಹಳೆ ನಿಮ್ಮ ಕೆಟ್ಟರೆ ಬಿಟ್ಬಿಡುದು, ಇಲ್ಲ ಅದು ಹೊಡೆದಾದ್ರೆ ನೋಡು ಅಂತೀನಿ.
ನಗ್ಬಿಡ್ತಾರೆ.
ಆಟೋದಕ್ಕೆ ಏನು ಮಾಡ್ತಾನೆ ಇವನು, ಹೋದ್ರೋಗ್ಲೇ ಇರ್ಬಿಟ್ಟು ಬೇರೆ ಆಟ ಶುರು ಮಾಡ್ತಾನೆ. ಶಿವರಾಜ್ಕುಮಾರ್ ನಡೆಸಿದ ಚಿತ್ರದಿಂದ ಕೇಳೋಣ. ಒಡಿ ಮಗ ಒಡಿ ಮಗ ಬಿಡಬೇಡ ಇವನ್ನ ಅಂತಾನೆ. ಇವನೇನು ಮಾಡ್ತಾನೆ, ನನಗೆ ಅನ್ಕೊಂಡೆ ಹೊಡೆಯ ಹೊಡೆಯ ಅದಾಗ ಹೇಳ್ದೆ, ಒಡಿ ಮಗ ಒಡಿ ಮಗ ಬಿಡಬೇಡ ಇವನ ಹೊಡೆಯ ಹೊಡಿದ್ರೆ ಸುಮ್ಮನೆ ಹೊಡೆಯ ಅಂದಾನೆ. ಅಣ್ಣ ಯಾಕಣ ನಿನ್ ಗೋಡಿಲಿ ಕಡೆಗೆ ಏನು ಮಾಡ್ತಾನೆ, ಕುಲದಲ್ಲಿ ಮೇಲೆ ಆಗುವುದೋ ಹುಚ್ಚಪ್ಪ ಅದು ಹಾಡು ಹೇಳಿ ಎಂಡಿಗೆ ಹೋಗ್ತಾನೆ
ಅದು ಪಾತ್ರ, ಎರಡು ಅಭಿನಯಗಳು, ಎರಡು ಪಾತ್ರದ.
ಆ ಪಾತ್ರದಲ್ಲಿ. ಅನಂತರ ಏನಾಗುತ್ತೆ, ಫೈನಲ್ ಆಗಿ ಏನು ಮಾಡ್ತೀನಿ, ತಿರ್ಗಾ ಬರ್ತೀನಿ ನಾನು, ಅಯ್ಯೋ ತಿರ್ಗಾ ಬಂದಲ್ಲಪ್ಪ ಇವನು ಅಂತಾನೆ. ಈಗ ನನ್ನ ಮೂರು ಪ್ರಶ್ನೆ ಇದೆ, ಅದನ್ನು ನೀವು ನೆರವೇರಿಸ್ಬೇಕು ಅಂತಾನೆ. ಏನೋ ಅದು ಅಂತಾನೆ. ಏನಂದರೆ 24 ಅವರ್ಸು ಬಾರ್ ತೆಗೆದಿರಬೇಕು ಅಂತಾನೆ. ಆವಾಗ ಇವ್ ನನ್ನ ಮೆಸೇಜ್ ಪಾಸ್ ಮಾಡ್ತಾನೆ, ನೋಡ್ರಿ ಈ ಕುಡುಕ್ ನನ್ನ ಮಗನಿಗೆ 24 ಅವರ್ಸು ಬಾರ್ ತೆಗೆದಿರ್ಬೇಕಂತೆ.
ಅವ್ರು ಬಾರ್ ಸರ್ ಬಾರ್ ತೆಗಿಬೇಕಂತ,
ಅಲ್ರಿ ಹಾಲಿನ ಅಂಗಡಿ ತೆಗೀರಿ, ಗೊಬ್ಬರದ ಅಂಗಡಿ ತೆಗೀರಿ, ಔಷಧಿ ಅಂಗಡಿ ತೆಗೀರಿ, ಈ ನನ್ನ ಮಗನಿಗೆ 24 ಅವರ್ಸ್ ಬಾರ್ ತೆಗೆದಿರ್ಬೇಕಂತ. ಆಯಿತು ಹೋಗಪ್ಪ ಮಾಡ್ತೀನಿ. ಎರಡನೇದೊಂದು ಪ್ರಶ್ನೆ ಇದೆ ಅಂತೀನಿ. ಏನಪ್ಪ ಎರಡನೇ ಪ್ರಶ್ನೆ? ಕುಡುಕರು ಯಾವಾಗ ಬಂದರು ಬಾರೋರು ಸಾಲ ಕೊಡಬೇಕು ಅಂತೀನಿ. ಆವಾಗ ಇವನು ಇನ್ನೊಂದು ಮೆಸೇಜ್ ಮಾಡ್ತಾನೆ, ನೋಡ್ರಿ ಎಲ್ಲರಿಗೆ ಓದೋ ವಿದ್ಯಾರ್ಥಿ ಕೊಡಲಿ, ನಮ್ಮ ರೈತರಿಗೆ ವ್ಯವಸಾಯಕ್ಕೆ ಕೊಡಲಿ, ಸಾಲ ಕೊಡಲಿ, ಓಕೆ.
ವ್ಯವಸಾಯಕ್ಕೆ ಸಾಲ ಕೊಡ್ಲಿ,
ಈ ನನ್ನ ಮಗನಿಗೆ ಕುಡಿಯೋಕ್ಕೆ ಸಾಲ ಕೊಡಬೇಕು, ಆಯಿತು ಹೋಗಪ್ಪ.
ಸಾಲ ಕೊಡ್ಬೇಕಂತ
ಇನ್ನೊಂದು ಪ್ರಶ್ನೆ ಇದೆ, ಲಾಸ್ಟ್ ಪ್ರಶ್ನೆ ಅಂತ ಏನು ಹೇಳ್ಬಿಟ್ಟು ಹೋಗು ಅಂತ ನಾನು ಕೋಪ ಹಾಕ್ಬಿಟ್ಟು. ಏನಂದರೆ ಕುಡುಕರು ಕೊಟ್ಟು ಸಾಲ ಸರ್ಕಾರ ತೀರಿಸ್ಬೇಕು ಅಂತೀನಿ. ಆದರೆ ಜನ ಎಲ್ಲ ಗೊಲ್ಲ ಅಲ್ಲ ರೀ, ರೈತರು ಸಾಯ್ತಾ ಇದ್ದಾರೆ, ರೈತರು ಸಾಲ ಮನ್ನಾ ಮಾಡಿದ್ರೆ ಎಷ್ಟು ಓಕೆ, ವಿದ್ಯಾರ್ಥಿಗಳು ಓದಕ್ಕೆ ಅಂತ ಸಾಲ ಮಾಡಿರ್ತಾರೆ, ಅದರದ್ದು ಮನ್ನಾ ಮಾಡಿದ್ರೆ ಓಕೆ.
ಗೊಳ್ಳಂಗ್ಬಿಡ್ತಾರೆ. ಹೌದು,
ಈ ನನ್ನ ಮಗ ಕುಡಿದಿರೋದಕ್ಕೆ ನಾವು ಸಾಲ ಸರ್ಕಾರ ಮನ್ನಾ ಮಾಡ್ಬೇಕಂತೆ. ಆಯಿತು ಹೋಗಪ್ಪ ಅಸೆಂಬ್ಲಿಲಿ ಮಾತಾಡ್ತೀನಿ. ಅಸ್ಸಾಮಲ್ಲಿ ಯಾಕ್ರೆ ಮಾಡ್ತಾ ಇರ್ತೀರಾ, ತಾಕತ್ತಿಲ್ವ ನಿಮಗೆ ಅಂತೀನಿ. ಏಯ್ ಅಸ್ಸಾಮಲ್ಲ ಅಸೆಂಬ್ಲಿಲಿ ಮಾಡ್ತೀನಿ ಹೋಗೋ, ಆಯಿತು ಹಂಗೆ ಮಾಡಿ ಅಂತ ಅಂದ್ಬಿಟ್ಟು ಓಡಾಡ್ತೀನಿ. ಈ ಥರ ಜಲಕ್ಕು ಸರ್ ನಮ್ಮದು.
ಜಲಕ್ ತುಂಬ ಚೆನ್ನಾಗಿದೆ, ಸೂಪರ್, ಚೆನ್ನಾಗಿ ಮಾಡಿ.
ಸರ್ 2 ಗಂಟೆ ಕಾರ್ಯಕ್ರಮ ಜನಗಳನ್ನ ರಂಜನೆ ಮಾತ್ರ ಕೊಡ್ತೀವಿ ಸರ್.
ಓಕೆ, ಬಹುತೇಕ ಎಷ್ಟು ಕಾರ್ಯಕ್ರಮ ಮಾಡಿದ್ರಿ ಸರ್ ಈಗ ರಾಜ್ಯಾದ್ಯಂತ ತಾವು?
ಸರ್, ಈಗ ನಾವೇ ಒಂದು 800ರಿಂದ 900 ಕಾರ್ಯಕ್ರಮ ಮಾಡ್ತೀವಿ ಸರ್.
ಓ, ದೊಡ್ಡ ಸಂಖ್ಯೆಯಲ್ಲಿ ಮಾಡಿದ್ದೀರಾ.
ಮಂಗಳೂರು, ಈ ಮಡಿಕೇರಿ, ಬೆಂಗಳೂರು, ಮಂಡ್ಯದಲ್ಲೂ ಸಾಮಾನ್ಯವಾಗಿ ಹಲವಾರು ಸಂಘ ಸಂಸ್ಥೆಯವರು ಕರೆದಿದ್ದಾರೆ, ಕಾರ್ಯಕ್ರಮಗಳನ್ನ ಕೊಡ್ತಾನೆ ಇರ್ತೀವಿ ಸರ್.
ಹಾಂ. ಹ್ಮ್. ಕಾರ್ಯಕ್ರಮಗಳು ಮಾಡಿದ್ದೀರಿ, ಈಗಲೂ ಕೊಡ್ತಾ ಇದ್ದೀರಿ.
ಈಗಲೂ ಕೊಡ್ತಾ ಇದ್ದೀವಿ. ಮುಂದಿನ ವಾರನೂ ಒಂದು ಕಾರ್ಯಕ್ರಮ ಇದೆ ಸರ್ ಮುಂದೆ ಒಂದು.
ಈಗ ಮುಂದೆ ನೀವು ಈಗ ಬರ್ತಾ ಇದೆ ರಾಜ್ಯೋತ್ಸವ ಬರ್ತಾ ಇದೆ, ಇನ್ನು ಮುಂದೆ ಗಣೇಶ ಚತುರ್ಥಿ ಬರ್ತಾ ಇದೆ, ಗಣೇಶೋತ್ಸವದಲ್ಲ ತಾವು ಕಾರ್ಯಕ್ರಮ ಕೊಡ್ತಾ ಇರ್ತೀರಿ.
ಹೌದೌದು, ಕಾರ್ಯಕ್ರಮ ಕೊಡ್ತಾ ಕೊಡ್ತೀವಿ. ಹೌದು ಸರ್, ಹೌದು ಸರ್.
ಓಕೆ, ತಾವು ಹಾಸ್ಯ ಕಲಾವಿದ್ರ ಬಗ್ಗೆ ಹೇಳ್ತಾ ಇದ್ರಿ.
ಹ್ಞೂ
ಹಾಸ್ಯ ಕಲಾವಿದರು ಝಲಕು ಕೂಡ ತೋರಿಸ್ಬಿಟ್ರಿ ಒಂದೆರಡು.
ಹೌದು ಸರ್.
ನೀವು ಹಾಸ್ಯ ಕುಟುಂಬದಲ್ಲಿ ಒಂದು ಆ ಪರಿಸರದಲ್ಲಿ ನೀವು ಅಭಿನಯ ಮಾಡುವಾಗ ನಿಮ್ಮ ಆ ಒಂದು ಅನುಭವ ಯಾವ ರೀತಿ ಇರ್ತದೆ?
ಸರ್, ಅನುಭವ ಅಂತಂದರೆ ಈಗ ನಮ್ಮ ಕುಟುಂಬದಲ್ಲಿ ಅಂದರೆ ಈಗ ನನಗೆ ಹೆಂಡತಿ ಇದ್ದಾಳೆ, ಒಬ್ಬಳು ಮಗಳಿದ್ದಾಳೆ.
ಹ್ಮ್.
ಆ ಮಗಳಿಗೂ ಮದುವೆ ಮಾಡಿದ್ವಿ. ಮಗಳು ಏನು ಮಾಡೋಳು ಅಂದರೆ ಹೆಂಡತಿ ಯಾವ ಪಾತ್ರಗಳು ಮಾಡಿಲ್ಲ.
ಪಾತ್ರ ಮಾಡಿಲ್ಲ.
ಮಗಳು ಅವಳು ಕಾಲೇಜಲ್ಲಿ ಮತ್ತು ಹೈಸ್ಕೂಲಲ್ಲೂ ರಾಘವೇಂದ್ರ ವೈಭವ ಹಾಗೆ ಹೇಗೆ ಅಂತ ನನ್ನ ಒಂದು ಚೂರು ಹಣ ಒಂದು ತುಣುಕಿತ್ತು.
ಹ್ಮ್.
ಆನಂತರ ಈಗ ಮದುವೆ ಮಾಡಿದ್ವಿ, ಮೊಮ್ಮಕ್ಕಳು, ಟ್ವಿನ್ಸ್ ಮೊಮ್ಮಕ್ಕಳು ಆಯಿತು. ಈಗ ಯಾರೂ ಇಲ್ಲ ಸರ್, ನಮ್ಮ ಮನೆಯಿಂದ ನಾನೊಬ್ಬ ಒಬ್ಬರ ಕಲಾವಿದರಾಗಿ.
ನೀವೊಬ್ಬರೇ ಕಲಾವಿದರೀಗ ನಿರಂತರವಾಗಿ ಸಕ್ರಿಯವಾಗಿ ಜನಗಳನ್ನ ರಂಜಿಸ್ತಾ ರಂಜನೆ ಕೊಡ್ತಾ ಇದ್ದೀರಿ ಇನ್ನೂ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಧನ್ಯವಾದಗಳು ಸರ್ ತಮ್ಮ ಈ ಒಂದು ರಂಜನೆ ಕೊಡ್ತಾ ಇರೋದಕ್ಕೆ. ತಮ್ಮ ಹಿರಿಯ ಕಲಾವಿದರಿಗೆ ಒಡನಾಟನ ಕೇಳಿದೆ, ಯಾವ್ಯಾವ ಹಿರಿಯ ನಟರೊಂದಿಗೆ ತಾವು ಆ್ಯಕ್ಟ್ ಮಾಡಿದ್ದೀರಿ ಮತ್ತು ಅದರ ಅನುಭವ ನಿಮ್ಗೆ ಯಾವ ರೀತಿ ಅನುಭವನ ಕೊಡ್ತಾ ಇತ್ತು ನಿಮಗೆ ಪ್ರಾರಂಭದಿಂದಲೂ ಕೂಡ?
ಹೌದು ಸರ್. ಸರ್, ನಾನು ಆಗಲೇ ಹೇಳಿದ್ನ.
ಯಾಕೆಂದ್ರೆ ನೀವು ಪ್ರಾರಂಭದಿಂದ ತಾವು ಹಲವಾರು ಜೊತೆ ನಟರ ಜೊತೆ ಆ್ಯಕ್ಟ್ ಮಾಡಿದ್ದೀರ ತಾವು, ಅದೆಲ್ಲ ಯಾವ ರೀತಿ ನಿಮಗೆ ಪ್ರೇರಣೆ ಆಗ್ತಾ ಇತ್ತು?
ಹೌದೌದು ಸರ್. ಪ್ರೇರಣೆ ಅಂತಂದರೆ ನನಗೆ ಈ ಒಳ್ಳೊಳ್ಳೆಯ ನಿರ್ದೇಶಕರು ನನ್ನ ಕೈಗೆ ಸಿಕ್ಕಿದ್ರು.
ಸಿಗ್ತಾ ಇದ್ರು.
ಪಾಪ ಸಿಕ್ಕಿದ್ರು, ನಾನು ಸಿಕ್ಕೋದಕ್ಕಿಂತ ಅವ್ರು ನಮ್ಮನ್ನು ಆಯ್ಕೆ ಮಾಡಿಕೊಂಡ್ರು.
ಆಯ್ಕೆ ಮಾಡ್ಕೊಂಡ್ರು, ಆಯ್ಕೆ ಮಾಡ್ಕೊಂಡ್ರು.
ಹಾಗಾಗಿ ನನಗೆ ಒಳ್ಳೊಳ್ಳೆ ಆಫೀಸ್ ಕ್ಯಾರೆಕ್ಟರ್ಗಳು, DC ನನ್ನ ರೌಡಿ ಎಮ್ಮೆನಲ್ಲಿ DC character ಮಾಡಿದ್ದೀನಿ.
ಹ್ಮ್. ಓ ಸೂಪರ್.
ಅಂಬರೀಷ್ ಅವ್ರ ಸಿನಿಮಾ, ಅನಂತ್ ನಾಗ್ ಅವ್ರ ಸಿನಿಮಾ, ವಿಷ್ಣುವರ್ಧನ್ ಅವ್ರ ಸಿನಿಮಾ, ರಾಜ್ಕುಮಾರ್ ಸಿನಿಮಾದಲ್ಲಿ ಒಂದೇ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ ಅಷ್ಟೇ.
ಹ್ಮ್ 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 ಹ್ಮ್
ಅದೊಂದು ಬಿಟ್ಟರೆ ಅದು ಬಿಟ್ಟರೆ ಶಶಿಕುಮಾರ್ ಅವ್ರ ಜೊತೆ, ಒಳ್ಳೊಳ್ಳೆ ಹೀರೋಗಳ ಜೊತೆ ಕಿತ್ತೂರಿನವಲಿ ಅಂತ ಒಂದು ಸಿನಿಮಾದಲ್ಲಿ ನಮ್ಮ ಸಾಯಿ ಪ್ರಕಾಶ್ ಡೈರೆಕ್ಷನಲ್ಲಿ ಅವ್ರ ಜೊತೆಲೇ ಇರ್ತಿದ್ದೆ.
ಹ್ಮ್
ಅಂದರೆ ಅವಾಗಿನ ಸ್ವಲ್ಪ 20-25 ವರ್ಷ ಆದರೆ ಒಂಚೂರು ಯಂಗು, ಅವನು ಅವ್ರ ಗೆಳೆಯರ ಪಾತ್ರಗಳನ್ನೇ ಮಾಡ್ತಿದ್ವಿ.
ಹ್ಮ್. ಹೆಂಗು?
ಆ ಫೈಟ್ ಮಾಡುವಾಗ ಏನು ಮಾಡಿದ್ದೆ ಅಂದರೆ ನಮಗೆ ಫೈಟ್ ಗೀಟೆಲ್ಲ ಬರಲ್ಲ ಸರ್. ಅವರು ನಮ್ಮ ಸಾಯಿ ಪ್ರಕಾಶ್ ಅವರು ಕರಿತಿದ್ದನ್ನು ಸತ್ಯ ಅಂತ ಕರಿತಿಲ್ಲ, ಏ ಮಂಡ್ಯ ನೀವು ಚೇಸ್ತಾವ್ ಚೇಯ ಅಂತ ಅಂದ್ಬಿಟ್ಟು ಚೇರ್ಸ್ಬಿಟ್ಟು ಏನು ಮಾಡಿದ್ರು, ಇವ್ರೇನು ಮಾಡಿ ಎಳ್ಕೊಂಡು ಹೊಡೆಯುವಾಗ ಏನು ಮಾಡಿದ್ರು, ಒಂದು ಪಂಚು ಕಣ್ಣಿಗೆ ಬಿದ್ದೋಗಿತ್ತು, ಕಣ್ಣು ಎಲ್ಲೋ ಏನಾಗ್ಬಿಡ್ತು ಅಂತ ಭಯ ಆಗಿತ್ತು.
<laughs> ಹಾಂ,
ಹಾಗೆ ನಮ್ಮ ನಿರ್ದೇಶಕರುಗಳು ನನಗೆ ಒಳ್ಳೆಯ ಪ್ರೋತ್ಸಾಹ ಕೊಟ್ಟು ಬೆಳೆಸಿದ್ದಾರೆ ಸರ್.
ಕೊಟ್ಟಿದ್ದಾರೆ, ಬೆಳೆಸಿದ್ದಾರೆ.
ಅವ್ರಿಗೆಲ್ರಿಗೂ ನಾನು ಚಿರಋಣಿ ಆಗಿರಬೇಕು Sir.
ಚಿರಋಣಿ ಆಗಿರ್ತೀರಿ. Thank you sir. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಾವು ತಮ್ಮ ಚಿತ್ರರಂಗದ ನಡೆ ಮತ್ತು ನಿಮ್ಮ ಪಯಣದ ಬಗ್ಗೆ ಒಂದು ವಿಸ್ತಾರವಾದ ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಮತ್ತು ಚಿತ್ರರಂಗದ ಪಯಣ, ನಿಮ್ಮ ಹಾಸ್ಯ ನಟನೆ, ಹಲವಾರು ನಟರೊಂದಿಗೆ ತಮ್ಮ ಒಡನಾಟ, ಆಮೇಲೆ ತಮ್ಮ ಕುಟುಂಬದ ಪರಿಸರ, ಅಶ್ವಥ್ ಅವರ ಕುಟುಂಬದ ಹಿರಿಯರಾದಂಥ ಅಶ್ವಥ್ ಅವರ ಕುಟುಂಬದಿಂದ ತಾವು ಬಂದಿರೋದು, ಇವೆಲ್ಲವನ್ನು ಇವತ್ತು ನಮ್ಮ ಪ್ರೇಕ್ಷಕರಿಗೆ ವೀಕ್ಷಕರಿಗೆ ಹೇಳಿದ್ದೀರಿ. ನಿಮ್ಮ ಕಲಾ ಸೇವೆ ಇದೇ ರೀತಿ ಮುಂದುವರಿಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕಲಾ ರಸಿಕರನ್ನ, ನಮ್ಮ ಕರ್ನಾಟಕದ ಜನತೆಯನ್ನು ಹೆಚ್ಚು ಹೆಚ್ಚು ರಂಜಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ತಮಗೆ ಧನ್ಯವಾದ ಹೇಳ್ತೀವಿ ಸರ್.
ಸರಿ ಸರ್, ನಿಮ್ಮಂಥವರ ಆಶೀರ್ವಾದ ಇರಬೇಕು ನಿಮಗೆ ಮತ್ತು ನಿಮ್ಮ ಚಾನೆಲ್ನವ್ರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು sir.
ಧನ್ಯವಾದ, ಧನ್ಯವಾದ. Thank you sir, thank you, thank you sir.